ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಾರಾಂತ್ಯ ಬಂದಿದೆ. ವಾರಾಂತ್ಯ ಅಂತ ಹೇಳಿದ್ರೆ ಸಾಕಷ್ಟು ಕುತೂಹಲಕಾರಿ ಅಂಶಗಳಿರುತ್ತೆ. ಕಿಚ್ಚನ ಚಪ್ಪಾಳೆ ಆಗಿರ್ಬೋದು, ಕ್ಲಾಸ್ ಆಗಿರ್ಬೋದು, ಅದ್ರ ಜೊತೆಗೆ ಮನೋರಂಜನೆ ಆಗಿರ್ಬೋದು, ಇದೆಲ್ಲವೂ ಇರುತ್ತೆ. ಅದೆಲ್ಲದಕ್ಕಿಂತ ಇಂಟ್ರೆಸ್ಟಿಂಗ್ ವಿಚಾರ ಅಂತ ಹೇಳಿದ್ರೆ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ ಅನ್ನೋದು. ಈ ವಾರದಲ್ಲಿ ಬಿಗ್ ಬಾಸ್ ಒಂದು big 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 shock ಅನ್ನ ಕೊಡ್ತಾ ಇದ್ದಾರೆ. ಅದು ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ವೀಕ್ಷಕರಿಗೂ ಕೂಡ ಶಾಕ್ ಇದು. ಇದೇನಾಗ್ತಾ ಇದೆ, ಬಿಗ್ ಬಾಸ್ ಏನ್ ಮಾಡೋದಕ್ಕೆ ಹೊರಟಿದ್ದಾರೆ? ಕಳೆದ ವಾರದಲ್ಲಿ ಒಂದು ಟ್ವಿಸ್ಟ್ ಇರುತ್ತೆ ಅಂತ ಹೇಳಿ ಆ, ಒಂದು ಪಂಚ್ ಲೈನ್ ಅನ್ನ ಕೊಟ್ಟಿದ್ರು ಕಿಚ್ಚ ಸುದೀಪ್ ಅವರು. ಕೊನೆಯಲ್ಲಿ ಒಂದು ಮಾತನ್ನ ಹೇಳಿದ್ರು. ಈಗ ಅದರ ರಿಸಲ್ಟ್ ಅನ್ನ ನೋಡುವಂತಹ ಸಮಯ. ಈ ವಾರದಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ನ ಜೊತೆಗೆ ಬಿಗ್ ಬಾಸ್ ಎಪಿಸೋಡ್ ಪ್ರಸಾರ ಆಗ್ತಾ ಇದೆ ಅಂತ ಹೇಳ್ಬೋದು. ಹಾಗಾದ್ರೆ ಈ ವಾರದಲ್ಲಿ ಹೊರ ಹೋಗ್ತಾ ಇರುವಂತಹ ಸ್ಪರ್ಧಿಗಳು, ಸ್ಪರ್ಧಿನ ಸ್ಪರ್ಧಿಗಳ ಏನಾಗ್ತಾ ಇದೆ? ಡಬಲ್ ಎಲಿಮಿನೇಷನ್ ಶಾಕ್ ಯಾರಿಗೆ ಹಾಗಾದ್ರೆ? ಅದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. Welcome to my YouTube channel. Yes ವೀಕ್ಷಕರೇ, ಈ ವಾರದ ಆರಂಭದಲ್ಲೇ ಬಿಗ್ ಬಾಸ್ ಒಂದು ಇಂಟ್ರೆಸ್ಟಿಂಗ್ ಆದ ಒಂದು ಕಾನ್ಸೆಪ್ಟ್ ಅನ್ನ ತರ್ತಾರೆ. ಅದು ಜೋಡಿ ಟಾಸ್ಕ್ ಅನ್ನುವಂಥದ್ದು. ಪುರುಷ ಹಾಗೆ ಮಹಿಳಾ ಸ್ಪರ್ಧೆಯನ್ನ ಜೋಡಿಗಳನ್ನಾಗಿ ಮಾಡಿ ಟಾಸ್ಕ್ ಅನ್ನ ಆಡಿಸುವಂಥದ್ದು. ಇಡೀ ವಾರವನ್ನ ನೀವು ಗಮನಿಸಿರ್ಬೋದು. ಸ್ಪರ್ಧಿಗಳು ಕೂಡ ತುಂಬಾನೇ ಅಗ್ರೆಸಿವ್ ಆಗಿ ತಗೊಂಡಿದ್ರು. ಈ ಒಂದು ಆ, ಈ ಒಂದು ಈ ವಾರವನ್ನ ತುಂಬಾ ಒಂದು ಕನ್ಕ್ಲೂಡಿಂಗ್ ವಾರ ಅನ್ನೋ ರೀತಿಯಲ್ಲಿ ತುಂಬಾ ಸೀರಿಯಸ್ ಆಗಿ ಟಾಸ್ಕ್ಗಳನ್ನು ಕೂಡ ಆಡಿದ್ರು. ಒಂದಷ್ಟು ಜಗಳಗಳು ಕೂಡ ನಡೀತು. ತುಂಬಾ ಫೋಕಸ್ಡ್ ಆಗಿ ಆಟ ಆಡಿದ್ದನ್ನ ನಾವು ನೋಡಿದ್ವಿ, ಗಂಭೀರವಾಗಿ ತಗೊಂಡಿದ್ರು. ಈ ವಾರದಲ್ಲಿ ಎಲ್ಲ ಸ್ಪರ್ಧಿಗಳು ಚೆನ್ನಾಗಿ ಆಡಿದ್ದಾರೆ. ಮತ್ತೊಂದ್ ಕಡೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಆದ ನಂತರದಲ್ಲಿ ಇದು ಮೊದಲನೇ ವಾರ. ಈ ವಾರದಲ್ಲಿ ಕ್ಯಾಪ್ಟನ್ ಆಗಿ ಧನುಷ್ ಮನೆಯವರನ್ನ ಮನೆಯ ಮನೆಯ ಇಡೀ ಮನೆಯನ್ನ ನಿಭಾಯಿಸಿದ್ದಾರೆ ಅಂತ ಹೇಳ್ಬೋದು. ನಂತರದಲ್ಲಿ ಆ, ಮುಂದಿನ ವಾರಕ್ಕೆ ಆ, ಅಭಿಷೇಕ್ ಸ್ಪಂದನ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಈ ಗ್ಯಾಪ್ ಅಲ್ಲಿ ಏನೇನೆಲ್ಲ ನಡೀತು ಅನ್ನೋದನ್ನ ನೀವೆಲ್ಲರೂ ನೋಡಿದ್ದೀರಿ. ಈಗ ವಾರಾಂತ್ಯ ಬಂದಿದೆ. ಬಿಗ್ ಬಾಸ್ ಇದೀಗ ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಸಮಯ ಬಂದೇ ಬಿಟ್ಟಿದೆ. ಬಿಗ್ ಶಾಕ್ ಅನ್ನ ಕೊಡ್ತಾ ಇದ್ದಾರೆ. ಇಬ್ಬರು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಿದ್ದಾರೆ ಅನ್ನುವ ಸುದ್ದಿ ಬಂದಿದೆ. ಇಬ್ರು ಸ್ಪರ್ಧಿಗಳು ಹಾಗಾದ್ರೆ ಯಾರು? ಯಾಕಂದ್ರೆ ಜೋಡಿ ಟಾಸ್ಕ್ ಅನ್ನ ನೀಡಿದ್ರು, ಜೋಡಿ ಕ್ಯಾಪ್ಟನ್ ಅಂತ ಹೇಳಿದ್ರು, ಜೋಡಿ ಉತ್ತಮ ಕಳಪೆ ಆಗಿ ಆಗುತ್ತಾ ಹಾಗಾದ್ರೆ ನಂತರದಲ್ಲಿ ಜೋಡಿ ಎಲಿಮಿನೇಷನ್ ಆಗುತ್ತಾ? ಈ ರೀತಿಯಾದಂತಹ ಒಂದು ಈಗ ಒಂದು ಸುದ್ದಿ ಸಖತ್ ಇಂಟ್ರೆಸ್ಟಿಂಗ್ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ಜೋಡಿ ಎಲಿಮಿನೇಷನ್, ಜೋಡಿ ಎವಿಕ್ಷನ್ ಈ ವಾರವನ್ನ ಇಂಟ್ರೆಸ್ಟಿಂಗ್ ಆಗ್ತಾ ಇದೆ, ಇಂಟ್ರೆಸ್ಟಿಂಗ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಹಾಗಾದ್ರೆ ಆ ಇಬ್ಬರು ಸ್ಪರ್ಧಿಗಳು ಯಾರು ಅಂತ ಕೇಳಿದ್ರೆ ಶಾಕ್ ಆಗೋದಂತೂ ಖಂಡಿತ. ಯಾಕೆ ಅಂದ್ರೆ ಅದು ರಜತ್ ಹಾಗೆ ಚೈತ್ರ ಅಂತ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಕಳೆದ ವಾರದಲ್ಲಿ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಾಗಿ ಎಂಟ್ರಿ ಕೊಟ್ಟಿದ್ರು. ಆದ್ರೆ ಇದರಲ್ಲಿ ಒಂದು ಬಿಗ್ ಟ್ವಿಸ್ಟ್ ಇರಲಿದೆ ಅಂತಾನು ಹೇಳಿದ್ರು. ಜೊತೆಗೆ ಇನ್ನು ಬಿಗ್ ಬಾಸ್ ಸ್ಪರ್ಧಿಗಳು ಎಂಟ್ರಿ ಆಗಿದ್ದು, ಈ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಆಗಿದ್ದು ಐವತ್ತು ದಿನಗಳು ಕಳೆದ ಹಲವಾರು ದಿನಗಳ ನಂತರದಲ್ಲಿ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಇವರು ಉಳಿದುಕೊಳ್ಳುವಂತಹ ಚಾನ್ಸಸ್ ಕಡಿಮೆ ಅಂತಾನೆ ಹೇಳಲಾಗ್ತಾ ಇದ್ದು, ಕೇವಲ ಟಿ ಆರ್ ಪಿಗಾಗಿ ಗಮನ ಸೆಳೆಯುವ ಸಲುವಾಗಿ ಅವರನ್ನ ಬಿಗ್ ಬಾಸ್ ಮನೆಗೆ ಕರೆಸಿಕೊಳ್ಳಲಾಗ್ತಿತ್ತು ಅನ್ನೋ ಮಾತು ಆರಂಭದಲ್ಲೇ ಕೇಳಿ ಬಂದಿತ್ತು. ಇನ್ನು ಒಳಗಡೆ ಸ್ಪರ್ಧಿಗಳ ಆಟವನ್ನ ಗಮನಿಸಿದಾಗ್ಲೂ ಕೂಡ ತುಂಬಾ ಲೈಟ್ ಆಗಿ ತೆಗೆದುಕೊಳ್ತಾ ಇದ್ದಾರೆ. ಟಾಸ್ಕ್ ಆಗಿರ್ಬೋದು ಅಥವಾ ಮನೆಯ ಸ್ಪರ್ಧಿಗಳ ಜೊತೆ ಇರುವಂತಹ ರೀತಿ ಆಗಿರ್ಬೋದು, ತುಂಬಾ ಲೈಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಎಲ್ಲೂ ಕೂಡ ಆ ಒಂದು ಸೀರಿಯಸ್ನೆಸ್ ಅವರಲ್ಲಿ ಕಾಣಿಸ್ತಾ ಇಲ್ಲ. ಇದೆಲ್ಲವನ್ನ ಗಮನಿಸಿದಾಗ ಈ ಒಂದು ಸುದ್ದಿ ಏನಿದೆ ಅದು ಬಹುತೇಕ ನಿಜ ಆಗೋದು ಕನ್ಫರ್ಮ್ ಅಂತ ಹೇಳ್ಬೋದು. ಇಬ್ರು ಎಲಿಮಿನೇಷನ್, ಈ ಒಂದು ಡಬಲ್ ಎಲಿಮಿನೇಷನ್ ಅಲ್ಲಿ ಚೈತ್ರ ರಜತ್ ಈ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದ್ ಕಡೆ ನಾಮಿನೇಟ್ ಆಗಿರುವಂತಹ ಸ್ಪರ್ಧಿಗಳ ಪೈಕಿ ಈ ಸ್ಪರ್ಧಿಗಳು ಇಲ್ಲ. ಆದ್ರೆ ನಾಮಿನೇಟ್ ಆದಂತಹ ಸ್ಪರ್ಧಿಗಳು ಸ್ಪರ್ಧಿಗಳು ಎಲಿಮಿನೇಟ್ ಆಗುವ ಹಂತಕ್ಕೆ ಬಂದಾಗ ಅದಕ್ಕಿಂತ ಮುಂಚೆ ನಾವು ಯಾರು ನಾಮಿನೇಟ್ ಆಗಿದ್ದಾರೆ ಈ ವಾರದಲ್ಲಿ ಮನೆಯಿಂದ ಹೊರ ಹೋಗೋದಕ್ಕೆ ಅನ್ನೋದನ್ನ ಮೊದಲು ನೋಡಬೇಕು. ಸೂರಜ್ ಸಿಂಗ್, ರಾಶಿಕಾ, ಅಭಿಷೇಕ್, ಗಿಲ್ಲಿ ನಟ, ಸ್ಪಂದನ, ರಕ್ಷಿತಾ, ಕಾವ್ಯ ಹಾಗೆ ಧ್ರುವಂತ್, ಅದ್ರ ಜೊತೆಗೆ ಮಾಳು ಕೂಡ ಈ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದಕ್ಕೆ ಈ ಒಂಬತ್ತು ಮಂದಿ ನಾಮಿನೇಟ್ ಆಗಿದ್ದಾರೆ. ಈ ಸ್ಪರ್ಧಿಗಳ ಪೈಕಿ ಯಾರು ಹೋಗ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಈಗ ಮೂಡ್ತಾ ಇದೆ. ಆದ್ರೆ ಬಿಗ್ ಬಾಸ್ ಶಾಕ್ ಕೊಡ್ತಾ ಇದ್ದಾರೆ ಇದರಲ್ಲಿ. ಯಾಕೆ ಅಂತ ಹೇಳಿದ್ರೆ ಗಿಲ್ಲಿ ನಟ ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ, ಸ್ಪಂದನ ಅವರು ಈ ವಾರದಲ್ಲಿ ಕ್ಯಾಪ್ಟನ್ ಬೇರೆ ಆಗಿದ್ದಾರೆ, ಇನ್ನು ಧ್ರುವಂತ್ ಅವರು ಭರವಸೆಯನ್ನು ಮೂಡಿಸ್ತಾ ಇದ್ದಾರೆ, ಮಾಳು ಅವರು ಕಂಪ್ಲೀಟ್ ಆಗಿ ಈ ವಾರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅನ್ನ ಕೊಟ್ಟು ಆಟ ಆಡಿದ್ದಾರೆ. ಇನ್ನೊಂದ್ ಕಡೆ ಅಭಿಷೇಕ್ ಅವರು ಕೂಡ ಕ್ಯಾಪ್ಟನ್ ಆಗಿರುವಂತದ್ದು, ಇನ್ನು ರಕ್ಷಿತಾ ಅವರ ಅಭಿಮಾನಿ ಬಳಗ ಕೂಡ ದೊಡ್ಡದಿದೆ.